ಕುಮಟಾ ಪಟ್ಟಣದ ಡಾಕ್ಟರ್ ಎ ವಿ ಬಾಳಿಗಾ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮಕ್ಕಳ ಪೋಷಕರ ಸಭೆ ಶನಿವಾರ ನಡೆಯಿತು. ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಗಾಗಿ ಕೆಲ ಮಹತ್ವಪೂರ್ಣ ನಿರ್ಣಯಗಳನ್ನು ಪಾಲಕರ ಸಮ್ಮತಿ ಮೇರೆಗೆ ಕೈಗೊಳ್ಳಲಾಯಿತು.
ಕಾರ್ಯಕ್ರಮದಲ್ಲಿ ಕೆನರಾ ಕಾಲೇಜು ಸೊಸೈಟಿಯ ಕಾರ್ಯಾಧ್ಯಕ್ಷರಾದ ಎಚ್ ಕೆ ಶಾನ್ಬಾಗ್ ಮಾತನಾಡಿದರು. ಕಾಲೇಜಿನ ಗ್ರಂಥಾಲಯ ರಾಜ್ಯದ ಕಾಲೇಜುಗಳಲ್ಲಿ ಅತ್ಯುತ್ತಮವಾದುದು. ಪೋಷಕರು ಮನೆಯಲ್ಲಿ ಮಕ್ಕಳ ಕಲಿಕೆ ಬಗ್ಗೆ ಕಾಳಜಿ ವಹಿಸಬೇಕು. ಮೊಬೈಲ್ ಮಾಹಿತಿಗಿಂತ ವಿವಿಧ ಪುಸ್ತಕ ಓದುವುದರ ಮೂಲಕ ಮಕ್ಕಳ ಜ್ಞಾನ ಹೆಚ್ಚುವಂತೆ ನೋಡಿಕೊಳ್ಳಬೇಕು. ಇದು ಪೋಷಕರು ತಮ್ಮ ಕರ್ತವ್ಯವಾಗಿ ಭಾವಿಸಬೇಕು ಎಂದು ಎಚ್ ಕೆ ಶಾನ್ಬಾಗ್ ಹೇಳಿದರು.
ಅಥವಾ ಪ್ರೊಫೆಸರ್ಸ್ ಅಥವಾ ಲೆಕ್ಚರರ್ಸ್ ಅದು ಪೂರ್ತಿ ಇದು ನಿವಾರಣೆ ಮಾಡ್ತಾರಂತ ಇಲ್ಲ. ಅಲ್ಟಿಮೇಟ್ಲಿ ಆಗ್ಬೇಕಾದದ್ದು ಎಲ್ಲಿ ಗೊತ್ತಾ? ಇದು ನಮ್ಮ ನಮ್ಮ ಮನೆಯಲ್ಲಿ ಆಗ್ಬೇಕು. ಮನೆಯಲ್ಲಿ ಕೆಲವರು ತುಂಬಾ ಚೆನ್ನಾಗಿ ಹೇಳಿದ್ರು, ಊಟ ಕೂತ್ಕಾದ್ರೆ ಮಾತಾಡೋದು, ಅದು ಚಿಕ್ಕವರಿದ್ದಾಗ. ನಾವು ಏನ್ ಮಾಡ್ತಿದ್ದೇವೆ, ನಮ್ಮ ಪಾಲಕರು ಮಕ್ಕಳನ್ನು ಬಿಡಿ, ಮಕ್ಕಳು ಅವರ ಅವಾಗಲೇ ಹೇಳಿದ್ರು ನಮ್ಮಲ್ಲಿರೋದು ಸುಮಾರು ಒಂದು ಐದು ಅಥವಾ ಆರು ಗಂಟೆ, ಮಿಕ್ಕದೆಲ್ಲ ನಿಮ್ಮ ಜೊತೆಗೆ ಇರ್ತಾರಂತೆ. ನಿಮಗೂ ಗೊತ್ತು ಎಷ್ಟೇ ಹೊತ್ತು ನಿಮ್ಮ ಹತ್ರ ಇರ್ತಾರಂತ. ಇದು ಔಟ್ ಆಫ್ ಇದು ಹೇಳ್ತಿದ್ದೆ ನಿಮಗೆ, ಕಾಲೇಜಿನ ಬಿಟ್ಟು ನಾನು ಹೇಳ್ತಿದ್ದೇನೆ. ನಿಮ್ಮಲ್ಲಿ ನಮ್ಮಲ್ಲಿರುವಂಥ ಐದು ಅಥವಾ ಆರು ಗಂಟೆ ಪಾಲಕರು ಮಕ್ಕಳು ನಿಮ್ಮ ಜೊತೆಗೆ ಇರ್ತಾರೆ, ಕಾಲೇಜ್ ವಿದ್ಯಾರ್ಥಿಗಳು ನಿಮ್ಮ ಮನೆಯಲ್ಲಿ ಇರ್ತಾರೆ. ಅದು ಎಲ್ಲಿರ್ತಾರೆ ಅಂತ ಕೆಲವೊಮ್ಮೆ ನೀವು ಹುಟ್ಲಿಕ್ಕೆ ಹೋಗ್ಬೇಕು. ಇವತ್ತಿನ ಸಮಾಜದ ವಾತಾವರಣ ನಿಮ್ಮ ಮಕ್ಕಳಂತ ಅಲ್ಲ, ಇವತ್ತು ನಮ್ಮ ಮಕ್ಕಳಾದ್ರೂ ಆ ರೀತಿ ವಾತಾವರಣ ಇದೆ ಇವತ್ತು. ಹಾಗಾಗಿ ಅದು ಶುರುವಾಗ ಸರಿ ಮಾಡ್ಬೇಕಂತ ಆದ್ರೆ ಪ್ರಾರಂಭ ಆಗ್ಬೇಕಾದ್ರೆ ನಮ್ಮ ಮನೆಯಿಂದ, ಮನೆಯಿಂದ ಮತ್ತೆ ನನ್ನಿಂದ. ನಾನು ನಾನು ನನ್ನ ಮನೆಯವರು ಸೇರಿಕೊಂಡು ಮುಂಚಿನಾಗೆ ಎಂಟು ಹತ್ತು ಅವರು ಹೇಳಿದ್ರು, ಎಂಟು ಹತ್ತು ಮಕ್ಕಳು, ಐದು ಆರು ಮಕ್ಕಳು ಇರುವಂತ ಮನೆಗಳಿದ್ವು. ಇವತ್ತು ಒಂದು ಅಥವಾ ಎರಡು, ಹೆಚ್ಚಂದ್ರೆ ಎರಡು, ಕಡಿಮೆ ಅಂದ್ರೆ ಒಂದು, ಆ ರೀತಿ ಸ್ಥಿತಿ. ಹಾಗಾಗಿ ಭಾರಿ ಮುದ್ದು. ಹಾಗಾಗಿ ಆ ಮನೆಯಲ್ಲಿ ಅವ್ರ ಜೊತೆಗೆ ನಾವು ಸ್ವಲ್ಪ ಸಂಪರ್ಕ ಸಂಬಂಧ ಇಟ್ಕೊಂಡು ಹೆಚ್ಚು ಹೆಚ್ಚು ನಮ್ಗಂದ್ರೆ ಇವತ್ತಿನ ದಿವಸದಲ್ಲಿ ದುಡಿಯೋದು, ಬೇರೆ ಬೇರೆ ಕೆಲಸಗಳದ ಒಂದು ಇದು ಅವಾಂತರ ನೋಡಿದ್ರೆ ಅವ್ರ ಜೊತೆ ಸಮಯನೇ ಕಳೀಲಿಕ್ಕೆ ಆಗುದಿಲ್ಲ, ಆ ಥರ ಸ್ಥಿತಿ ಇದೆ. ಆ ಮಾನಸಿಕತೆ ನಾವು ಹೊರಗೆ ಬರಬೇಕು. ಇದು ಔಟ್ ಆಫ್ ಕಾಲೇಜಿನ ವಿಷಯ ಬಿಟ್ಟು ನಾನು ಹೇಳೋದು, ಕಾಲೇಜಿನ ವಿಷಯಕ್ಕೆ ನೇರವಾಗಿ ಅವರೇ ಹೇಳ್ತಾರೆ. ಕುಟುಂಬದಲ್ಲಿ ನಮ್ಮ ಸಾಮರಸ್ಯ ಅಂದ್ರೆ ಏನು, ನಾ ತಂದೆ ತಾಯಿ ಮಕ್ಕಳು ನಿತ್ಯ ಒಂದ್ಸಲ ಅಥವಾ ಎರಡು ಸಲ ಮಧ್ಯಾಹ್ನ ಬಿಟ್ಟು ರಾತ್ರಿ ಒಟ್ಟಿಗೆ ಊಟ ಮಾಡ್ತೀವಿ ನಾವು. ಅತ್ಯಂತ ಬೇಸಿಕ್ ಮೂಲಭೂತ ಸಂಗತಿ ಒಟ್ಟಿಗೆ ಊಟ ಮಾಡುದು. ತಂದೆ ತಾಯಿ ಮಗು ಅಥವಾ ಮಗ ಅಥವಾ ಮಗಳು ಒಟ್ಟಿಗೆ ಊಟ ಮಾಡೋದು ಒಂದ್ಸಲ ಶುರು ಮಾಡಿ. ನಮ್ಮಲ್ಲಿ ಒಂದ್ಸಲ ಕೈ ಎತ್ತೋಣ, ನಮ್ಮಲ್ಲಿ ಆ ರೀತಿ ಬ ಇದು ಇದೆ, ನಮ್ಮ ನಮ್ಮ ಮನೆಯಲ್ಲಿ ರಾತ್ರಿ ಊಟ ಒಟ್ಟಿಗೆ ಮಾಡ್ತೇವೆ. ತಂದೆಯವರು.
ಪೋಷಕರಾದ ಮಂಜುನಾಥ್ ಶೆಟ್ಟಿ ಮಾತನಾಡಿ, ಮಕ್ಕಳು ಮಿತಿಮೀರಿದ ಮೊಬೈಲ್ ಬಳಸುತ್ತಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಗೋಪಾಲಕೃಷ್ಣ ಹೆಗಡೆ ಮಾತನಾಡಿ, ಕಾಲೇಜು ಎಂಟು ಮೂವತ್ತಕ್ಕೆ ಆರಂಭ, ಉತ್ತಮ ವಿದ್ಯಾರ್ಥಿಗಳ ಅಧ್ಯಯನ ಇತ್ಯಾದಿಗೆ ಅನುಕೂಲ ಎಂದು ತಿಳಿಸಿದರು.
ಮಾಡಬೇಕು. ಬಿಟ್ಟರೆ ಇಲ್ಲಿ ಒಂಬತ್ತು ಗಂಟೆಗೆ ಕಾಲೇಜ್ ಸ್ಟಾರ್ಟ್ ಆದರೆ ಆ ಮಧ್ಯದಲ್ಲಿ ಒಂದೊಂದೂವರೆ ಗಂಟೆ ಅವರು ಸುಮ್ಮನೆ ಕಾಲಹರಣ ಮಾಡ್ತಾರೆ. ತಪ್ಪು ದಾರಿಗೆ ಹೋಗುವ ಸಾಧ್ಯತೆಗಳು ತುಂಬ ಇದೆ.
ಆ, ಆಮೇಲೆ ಮಧ್ಯದಲ್ಲಿ ಈ ಅರ್ಧ ಗಂಟೆ ಊಟದ ಗ್ಯಾಪು ಅನ್ನೋದು ತುಂಬ ಜನ ಮಕ್ಕಳು ಗ್ಯಾಪ್ ಹಾಕ್ ಬಂಕ್ ಹಾಕ್ತಾ ಇದ್ದಾರೆ ಅನ್ನೋದು ಮಾಹಿತಿ ನನಗೆ ಬಂದಿತ್ತು. ಹೀಗಾಗಿ ಮೊದಲಿನ ಎಂಟೂವರೆಯಿಂದ ಒಂದೂವರೆ ಆ ಸಮಯ ಸರಿ ಇತ್ತು ಅಂತ ನನ್ನ ಅನಿಸಿಕೆ.
ನಮಗೂ ಕೂಡ ಬಾಧಿಸ್ತಾ ಇದ್ದಾವೆ ಇದನ್ನ. ಯಾಕಂದ್ರೆ ಇದು ನಮ್ಮ ಅಣ್ಣನ ಮಗನ ಸಹಿತ ಹೇಳುದು, ನಾವು ವೃತ್ತಿ ಮಾಡುವಂತ ಸ್ಥಳದಲ್ಲಿ ಬಹುಮುಖ್ಯ ಆದ ಯಾವ್ದೊಬ್ರು ಅಂದ್ರು ಮೊಬೈಲ್ ಬಳಕೆ ಬೇಕೇ ಬೇಕಲ್ಲ, ನೀವು ಅಸೈನ್ಮೆಂಟ್ ಅಲ್ಲಿ ವಿಷಯ ಕಳಿಸ್ತೀರಿ, ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡ್ತೀವಿ. ನನಗನ್ಸಿದ ಮಟ್ಟಿಗೆ ಏನಂದ್ರೆ, ಮಕ್ಕಳು ಮೊಬೈಲ್ ಅಲ್ಲಿ ವಿಷಯ ಸಂಗ್ರಹಿಸೋಕ್ಕಿಂತ ಪುಸ್ತಕವನ್ನು ಓದಿ ವಿಷಯ ಸಂಗ್ರಹಿಸಿದ್ರೆ ಅದರಷ್ಟು ದೊಡ್ಡ ಜ್ಞಾನ ಯಾವುದೂ ಇಲ್ಲ. ನಾವಂತೂ ಎಲ್ಲವೂ ಕೂಡ ಕೈಯಲ್ಲೇ ಜ್ಞಾನ ಸಿಗ್ತಾ ಇದೆ ಅಂತ ನನ್ಗನ್ಸಿದ ಮಟ್ಟಿಗೆ ಅದು ಅಷ್ಟೊಂದು ನಿಜ ಅಲ್ಲ. ಎಲ್ಲಿ ಪುಸ್ತಕದಲ್ಲಿ ಸಡನ್ ಆಗಿ ಸಿಗೋದು ಅದನ್ನು ಮಾತ್ರ ಏನ್ ಮಾಡ್ತಾರೆ ಮಕ್ಕಳು, ಇಂಟರ್ನೆಟ್ ಅಲ್ಲಿ ಹುಡುಕ್ತಾರೆ ಅಂತ ನಾವು ಏನಂದ್ರೆ ಅಂದ್ಕೊಂಡಿದೀವಿ. ಆದ್ರೆ ನೂರಕ್ಕೆ ತೊಂಬತ್ತರಷ್ಟು ಮಕ್ಕಳು ಮೊಬೈಲ್ ಅನ್ನ ಬಳಕೆ ಮಾಡ್ತಾರೆ ಬೇರೆ ಕಾರಣಕ್ಕಾಗಿ. ಇನ್ನು ಮೊಬೈಲ್ ಅನ್ನ ಬಹುತೇಕರಲ್ಲಿ ನಾವು ಏನನ್ನ ವಿಷಯ ಸಂಗ್ರಹಣೆ ಮಾಡೋದಂದ್ರೆ, ನೀವು ಬಸ್ ಸ್ಟ್ಯಾಂಡ್ ಹೋಗ್ಬಂತು ನೋಡಿ, ಹೆಣ್ಮಕ್ಳು ಸಹಿತ ಅದೇ ಇವತ್ತೇನ್ ಹೇಳ್ತಾ ಇದೆ ಅಂದ್ರೆ ಗೇಮ್ ಮಾಡ್ಲಿಕ್ಕೆ. ಯಾವ್ದೋ ಒಂದು ಮಕ್ಕಳಿಗೆ ಕೇಳಿ ನೀವು ನಿನ್ನ ಹೆಸರೇನು ಕೇಳಿದ್ರೆ ತಲೆ ಕೇಳೋದಿಲ್ಲ ಅವರು, ತಲೆ ಬಗ್ಗಿಸ್ಕೊಂಡು ಹೇಳ್ತಾರೆ. ನನಗನ್ಸ್ಬಿಟ್ಟು ಕಾಲೇಜಲ್ಲಿ ಏನಾಗ್ಬೇಕು ಅಂದ್ರೆ ಈ ಮಕ್ಕಳಿಗೆ ಒಂದು ಕೌನ್ಸಿಲಿಂಗ್ ಆಗ್ಬೇಕು. ಈ ಮೊಬೈಲ್ ಗೀಳು ಎಷ್ಟಿದೆ ಅಂದ್ರೆ, ಒಂದ್ ವೇಳೆ ಪಾಲಕರು ಏನಾದ್ರು ಮೊಬೈಲ್ ಕಸ್ಕೊಂಡು ಒಂದ್ ಎರಡು ದಿನ ಇಟ್ಕೊಡ್ತಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಸ್ಟೇಜ್ ಹೋಗಿದ್ದಾರೆ. ನಾನು ಬಿಜಾಪುರದಲ್ಲಿ ಸರ್ವಿಸ್ ಮಾಡುವಾಗ ನೋಡಿದ್ದೀನಿ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಸ್ಟೇಜ್ ಕೂಡ ಮಕ್ಕಳು ಹೋಗಿದ್ದಾರೆ.
ಅನೇಕ ಪೋಷಕರು ಮಾತನಾಡಿ, ಮಕ್ಕಳು ಹೆಚ್ಚು ಅಂಕ ಗಳಿಸಲು ಅವರ ಅಧ್ಯಯನ ಕುರಿತು ಪ್ರಶ್ನಿಸಿ ಪ್ರಾಚಾರ್ಯರಿಂದ ಮಾಹಿತಿ ಪಡೆದುಕೊಂಡರು. ಹೆಚ್ಚಿನ ಪೋಷಕರು ಮೊದಲಿನಂತೆ ಕಾಲೇಜು ಮುಂಜಾನೆ ಅವಧಿಯಲ್ಲಿಯೇ ಇರಬೇಕು. ಈಗಿರುವ ಅವಧಿಯು ಮಕ್ಕಳಿಗೆ ಕಲಿಕೆಗೆ ತೊಂದರೆಯಾಗುತ್ತಿದೆ. ಹಳ್ಳಿಯಿಂದಲೇ ವಿದ್ಯಾರ್ಥಿಗಳು ಬರುವಂತವರು. ಬಸ್ ಸೌಕರ್ಯದ ವೇಳಾಪಟ್ಟಿಯಂತೆ ಕಾಲೇಜು ತಡವಾಗಿ ಆರಂಭವಾದರೂ ತಮ್ಮ ಮಕ್ಕಳು ಮೊದಲಿನಂತೆ ಎಂಟು ಗಂಟೆ ಒಳಗೆ ಹೋಗಿರುತ್ತಾರೆ. ಸಂಜೆ ಮನೆಗೆ ಬರಲು ರಾತ್ರಿಯಾಗುತ್ತಿದೆ. ಕಾಲೇಜು ಅವಧಿ ಬದಲಾವಣೆಯಿಂದ ಅನಾನುಕೂಲವೇ ಹೆಚ್ಚಾಗಿದೆ. ಉತ್ತಮ ಕಾಲೇಜು ಮುಂಜಾನೆ ಅವಧಿ ತಮ್ಮ ಮಕ್ಕಳ ಕಲಿಕೆಗೆ ಅನುಕೂಲವಾಗುತ್ತದೆ ಎನ್ನುವ ದೃಷ್ಟಿಯಿಂದಲೇ ಈ ಕಾಲೇಜಿಗೆ ಸೇರಿಸಿದ್ದೇವೆ. ಹಾಗಾಗಿ ಕಾಲೇಜಿನ ಅವಧಿ ಮೊದಲಿನಂತೆ ಇರಬೇಕು ಎಂದು ನೂರಕ್ಕೂ ಹೆಚ್ಚು ಮಕ್ಕಳ ಪೋಷಕರು ಪ್ರಾಚಾರ್ಯರಿಗೆ ಮನವಿ ಮಾಡಿ ವಿನಂತಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಚಾರ್ಯ ಎನ್ಜಿ ಹೆಗಡೆ, ಪಿಯು ಶಿಕ್ಷಣ ಪದ್ಧತಿ, ಆಂತರಿಕ ಅಂಕ, ಹಾಜರಾತಿ ಸಂಖ್ಯೆ ಅಗತ್ಯತೆ ಕುರಿತು ಪೋಷಕರಿಗೆ ಅರಿವು ಮೂಡಿಸಿದರು. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿ ತೆಗೆದುಕೊಳ್ಳಲು ಯೋಜಿಸಿದ್ದೇವೆ. ಪೋಷಕರು ಇದಕ್ಕೆ ಸಹಕರಿಸಬೇಕು ಎಂದು ಹೇಳಿದರು. ಮೊಬೈಲ್ ಅಡ್ವಾನ್ಸ್ ತಾಂತ್ರಿಕತೆ, ಆದರೆ ಅದನ್ನು ಕಾಲೇಜು ಅವಧಿಯ ನಂತರದಲ್ಲಿ ಮಕ್ಕಳು ಬಳಸುವಂತೆ ಪೋಷಕರು ನೋಡಿಕೊಳ್ಳಬೇಕು. ಕಾಲೇಜು ಕ್ಯಾಂಪಸ್ ಒಳಗೆ ಮೊಬೈಲ್ ಬಳಸುವುದಕ್ಕೆ ಪಿಯುಸಿ ಮಂಡಳಿಯೇ ನಿಷೇಧಿಸಿದೆ. ವಿದ್ಯಾರ್ಥಿಗಳು ಕೊಠಡಿಯಲ್ಲಿ ಮೊಬೈಲ್ ತಂದಲ್ಲಿ ಕಾಲೇಜು ಅದನ್ನ ಮುಟ್ಟುಗೋಲು ಹಾಕಿಕೊಳ್ಳಲಿದೆ. ಪೋಷಕರು ಇದರ ಬಗ್ಗೆ ಎಚ್ಚರ ವಹಿಸಬೇಕು ಎಂದರು. ಪೋಷಕರ ವಿನಂತಿ ಮೇರೆಗೆ ಪಾಲಕರ ವಾಟ್ಸ್ಆಪ್ ಗ್ರೂಪ್ ನಿರ್ಮಿಸಲಾಯಿತು. ಪ್ರತಿ ವಿಷಯದ ಅಧ್ಯಯನಕ್ಕೆ ಗೈರು ಇರುವ ವಿದ್ಯಾರ್ಥಿಗಳ ಮಾಹಿತಿ, ಪರೀಕ್ಷೆ ಅಂಕಗಳು, ಪ್ರತಿ ವಿಷಯದ ಮಾಹಿತಿ ಇತ್ಯಾದಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಮಾಹಿತಿ ಹಂಚಿಕೆ, ಪೋಷಕರೊಂದಿಗೆ ಮಾಹಿತಿ ವಿನಿಮಯ ನಡೆಯಲಿದೆ. ಈ ಗುಂಪಲ್ಲಿ ಕಾಲೇಜಿನ ಶಿಕ್ಷಣದ ಹೊರತಾಗಿ ಬೇರೆ ವಿಷಯವನ್ನ ಪೋಷಕರು ಕಳಿಸಬಾರದು ಎಂದು ವಾಟ್ಸ್ಆಪ್ ನಿರ್ವಾಹಕರಾದ ಕಂಪ್ಯೂಟರ್ ಉಪನ್ಯಾಸಕಿ ಪ್ರೊಫೆಸರ್ ಸುಷ್ಮಾ ಕಾಮತ್ ಸಭೆಯಲ್ಲಿ ತಿಳಿಸಿದರು. ಯೂನಿಯನ್ ಕಾರ್ಯಾಧ್ಯಕ್ಷರಾದ ಪ್ರೊಫೆಸರ್ ವಿಡಿ ಭಟ್ ಸ್ವಾಗತಿಸಿದರು. ಪ್ರೊಫೆಸರ್ ಗಣಪತಿ ಭಟ್ ವಂದಿಸಿದರು. Canara plus news, Kumta.